Davanagere Lok Sabha ಕ್ಷೇತ್ರದಲ್ಲಿ Congress ನವರು ಚುನಾವಣೆಗಾಗಿ ಭರ್ಜರಿ ತಯಾರಿಯನ್ನು ನಡೆಸ್ಕೊಳ್ತಾ ಇದ್ದಾರೆ. ಇತ್ತ ಗಮನಿಸ್ತಾ ಹೋಗೋದಾದ್ರೆ ಶಾಸಕರಾಗಿರುವಂತ ಶಿವಗಂಗಾ ಬಸವರಾಜ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. Congress ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ತೇವೆ, Congress ಅಭ್ಯರ್ಥಿ ಒಂದು ವೇಳೆ ಸೋತು ಹೋದ್ರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿ ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಸವಾಲ್ ಹಾಕಿದ್ದಾರೆ. Congress ನಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರು ನಮ್ಮ ಅಭ್ಯಂತರ ಏನೂ ಇಲ್ಲ, renukacharya ಗೆ ತಾಕತ್ತಿದ್ರೆ ದಾವಣಗೆರೆಯಲ್ಲಿ BJP ಯನ್ನ ಗೆಲ್ಲಿಸ್ಕೊಂಡು ಬರಲಿ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಸೋತ್ರೆ ನಾನು ರಾಜೀನಾಮೆ ಕೊಡುತ್ತೇನೆ ಅಂತ ಹೇಳಿ ಶಿವಗಂಗಾ ಬಸವರಾಜ್ ಹೊಸ ಸವಾಲನ್ನ ಹಾಕಿದ್ದಾರೆ.
ಏನು ರೇಣುಕಸ್ವಾಮಿ ಟೀಮ್ ಅವ್ರಿಗೆ ತಾಕತ್ತು ಅನ್ನೋದಿದ್ರೆ BJP ನ ಬೆಂಬಲಿಸಿ ಗೆಲ್ಸ್ಕೊಂಡ್ ಬರಲಿ. ನಾನು ಚಾಲೆಂಜ್ ಮಾಡ್ತೀನಿ, ತಾಕತ್ತಿದ್ರೆ ಗೆಲ್ಸ್ಕೊಂಡ್ ಬರಲಿ. ಅವ್ರ್ಯಾರು BJP ಗೆಲ್ಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ. ತಾಕತ್ತಿದ್ರೆ ಅವ್ರು ಒಗ್ಗಟ್ಟಾಗಿ ಗೆಲ್ಸ್ಕೊಂಡ್ ಬರಕ್ಕೆ ಹೇಳಿ. ಸೋಲ್ನ ಈ ರೀತಿನ ವಿಚತ್ರ ಏನಂತಾರ ಪದ, ವಿಚಲಿತ ಆಗಿ ಈ ರೀತಿ ವ್ಯವಸ್ಥೆ ಮಾಡ್ಕೊಬಾರ್ದು BJP.
ವಿಚಲಿತ.
ತಾಕತ್ತಿದ್ರೆ ಒಗ್ಗಟ್ಟಾಗಲಿ, ತಾಕತ್ತಿದ್ರೆ ಒಗ್ಗಟ್ಟಾಗಿ ಗೆಲ್ಸ್ಕೊಂಬರಿ, ನಾನು ರಾಜೀನಾಮೆ ಕೊಡ್ತೀನಿ.
ಅಲ್ಲ, ಈಗೇನಂದ್ರೆ ಅವರು ಸಪ್ರೇಟ್ ಕ್ಯಾಂಡಿಡೇಟ್ ಆಗಿ ಗೆಲ್ಲಿಸ್ತೀವಿ ಅಂತಿದ್ದಾರೆ. ಅವರು ಸಪ್ರೇಟ್ ಕ್ಯಾಂಡಿಡೇಟ್ ಆಗಿ.
ಸಪ್ರೇಟ್ ಅಲ್ಲ, ಒಂದೇ ಕ್ಯಾಂಡಿಡೇಟ್ ಆಗಿ ಗೆಲ್ಸ ತಾಕತ್ತಿಲ್ಲ. ಸಪ್ರೇಟ್ ಆಗಿ ಯಾಕೆ ಗೆಲ್ಸಕ್ ಹೋಗ್ತಾರೆ? ಆಮೇಲೆ ನಾವು ಸಪ್ರೇಟ್ ಆದ್ವಿ, ನಾವು ಡಿವೈಡ್ ಆದ್ವಿ, Congress ಗೆಲ್ತು ಅನ್ನೋದು ಬೇಡ. ನಮ್ಮ ತಾಕತ್ತಲ್ಲಿ ನಾವು ಗೆಲ್ತೀವಿ, ತೋರಿಸ್ತೀವಿ. ಅವ್ರ್ಯಾರು ಒಗ್ಗಟ್ಟಾಗಿ ತಾಕತ್ತಿದ್ರೆ ನಮ್ಮ ಎದುರು ಚುನಾವಣೆ ಮಾಡಿ ಗೆಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ. ಅವ್ರ್ಯಾರು ಗೆದ್ರು ತಾಕತ್ತಿದ್ರೆ ಏನ್ ರೇಣುಕಸ್ವಾಮಿ ಟೀಮ್ ಅವ್ರಿಗೆ ತಾಕತ್ತು ಅನ್ನೋದಿದ್ರೆ BJP ನ ಬೆಂಬಲಿಸಿ ಗೆಲ್ಸ್ಕೊಂಡ್ ಬರ್ಲಿ. ನಾನು ಚಾಲೆಂಜ್ ಮಾಡ್ತೀನಿ, ತಾಕತ್ತಿದ್ರೆ ಗೆಲ್ಸ್ಕೊಂಡ್ ಬರ್ಲಿ. ಅವ್ರ್ಯಾರು BJP ಗೆಲ್ಸಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ. ತಾಕತ್ತಿದ್ರೆ ಅವ್ರು ಒಗ್ಗಟ್ಟಾಗಿ ಗೆಲ್ಸ್ಕೊಂಡ್ ಬರಕ್ಕೆ ಹೇಳಿ. ಸೋಲ್ನ ಈ ರೀತಿನ ವಿಚತ್ರ ಏನಂತಾರ ಪದ, ವಿಚಲಿತ ಆಗಿ ಈ ರೀತಿ ವ್ಯವಸ್ಥೆ ಮಾಡ್ಕೊಬಾರ್ದು BJP.
ವಿಚಲಿತ.
ತಾಕತ್ತಿದ್ರೆ ಒಗ್ಗಟ್ಟಾಗಲಿ, ತಾಕತ್ತಿದ್ರೆ ಒಗ್ಗಟ್ಟಾಗಿ ಗೆಲ್ಸ್ಕೊಂಡ್.
ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ Davangere ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ Congress ನ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ಇವರ ಗೆಲುವಿಗಾಗಿ ಸಾಕಷ್ಟು ಶ್ರಮವನ್ನ Congress ನ ನಾಯಕರು ವಹಿಸ್ತಾ ಇದ್ದಾರೆ. ಈಗಾಗಲೇ ಕ್ಯಾಂಪೇನ್ಗಳು ಶುರುವಾಗಿದೆ. ಹಾಗೇನೆ ಇವರು ಸೋತ್ರೆ ನಾನು ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತೇಳಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ MLA Shivaganga Basavaraj ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. BJP ಯಲ್ಲಿರುವಂಥ ಭಿನ್ನಮತದ ಬಗ್ಗೆಯೂ ಕೂಡ ಅವರು ಮಾತನಾಡಿದ್ದಾರೆ. ಭಿನ್ನಮತ ಮಾಡುವ renukacharya ಹಾಗೂ ತಂಡದವರಿಗೆ ತಾಕತ್ತಿದ್ರೆ BJP ಯನ್ನ ಗೆಲ್ಲಿಸ್ಕೊಂಡು ಬರಲಿ, ನಾವು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿ ಸವಾಲನ್ನು ಹಾಕಿದ್ದಾರೆ ಶಿವಗಂಗಾ ಬಸವರಾಜ್. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.